ಹಲೋ ನಮಸ್ಕಾರ and welcome back to my channel. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವಂತೆ ಬಹು ನಿರೀಕ್ಷಿತವಾದ ಚಿತ್ರ Salaar ಇಂದು ಫ್ಯಾನ್ ವರ್ಲ್ಡ್ ಆಗಿ ರಿಲೀಸ್ ಆಗಿದೆ. ಬನ್ನಿ ಈ ವಿಡಿಯೋದ ರಿವ್ಯೂವನ್ನು ನೋಡ್ಕೊಂಬರೋಣ. ಇದು ರಿವ್ಯೂ ಅಂತ ಹೇಳೋಕ್ಕಾಗಲ್ಲ, ನನ್ನ ಸಿನಿಮಾ ನೋಡುವಾಗ ನನಗೇನು ಅನಿಸ್ತು, ನನಗೆ ಆದಂಥ ಎಕ್ಸ್ಪೀರಿಯನ್ಸ್ಗಳು ಮತ್ತು ನನಗೆ ಇಷ್ಟವಾದಂಥ ಒಂದಿಷ್ಟು ದೃಶ್ಯಗಳನ್ನಾಗಿರ್ಬೋದು ಇಲ್ಲ ವಿಷಯಗಳನ್ನಾಗಿರ್ಬೋದು ಈ ವಿಡಿಯೋದಲ್ಲಿ ಮಾತಾಡ್ತೀನಿ. ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಕೊನೆ ತನಕ ನೋಡಿದ ಮೇಲೆ ಕೊನೆಯಲ್ಲಿ ನಿಮ್ಮ ಅನಿಸಿಕೆನ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಏನೇ ನಿಮ್ಮ ಪ್ರಶ್ನೆಗಳಿರ್ಬೋದು ಅಥವಾ ಏನಾರ ಒಂದು ಸಜೆಷನ್ ಕೂಡ ನನ್ನ ಹೇಳುವಂಥ ರೀತಿ ಇದ್ದರೂ ಕೂಡ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ತಿದ್ದುಕೊಳ್ಳುವಂಥ ಪ್ರಯತ್ನ ಮಾಡ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಇನ್ನು ಈ Salaar ಸಿನಿಮಾದ ಆನ್ಲೈನ್ ಕತೆ ಅಂದರೆ, ಈ ಸಿನಿಮಾದ ಒಂದು ಟ್ರೈಲರ್ ಬಿಟ್ಟಾಗ ಅದರಲ್ಲಿ ಒಂದು ಡೈಲಾಗ್ ಇತ್ತು. ಯಾವ ಡೈಲಾಗ್ ಅಂದರೆ, ಖಾನ್ ಸಾರಿಂದ ತುಂಬ ಜನರ ಕತೆ ಬದಲಾಗಿದೆ, ಆದರೆ ಖಾನ್ ಸಾರ್ ಕತೆ ಬದಲಾಗಿದ್ದು ಇಬ್ಬರು ಪ್ರಾಣ ಸ್ನೇಹಿತರು ಬದ್ಧ ವೈರಿಗಳಾದಾಗಂತ. ಹೌದು, ಇಬ್ಬರು ಚಿಕ್ಕ ವಯಸ್ಸಿನಿಂದ ಇಬ್ಬರು ಕೂಡ ತುಂಬ ಪ್ರಾಣಕ್ಕೆ ಒಬ್ರನ್ನೊಬ್ರು ಬಿಟ್ಟುಕೊಡ್ತಾ ಇರಲಿಲ್ಲ. ಇನ್ನೊಬ್ರಿಗೆ ಯಾರೋ ಒಂದು ಈ ಫೈಟ್ ಮಾಡೋದಕ್ಕೆ ಅಥವಾ ಒಂದು ವಿರೋಧ ಮಾಡ್ತಿದ್ರು, ಅವರು ಕೂಡ ಫೈಟ್ ಮಾಡ್ತಾಯಿದ್ರು. ಈ ರೀತಿ ಒಬ್ರಿಗೊಬ್ರು ಬಿಟ್ಕೊಡದೆ ಪ್ರಾಣಕ್ಕೆ ಪ್ರಾಣ ಕೊಡುವಂಥ ಇಬ್ಬರು ಸ್ನೇಹಿತರಿರ್ತಾರೆ. ಆದರೆ ಮುಂದೆ ಚಿತ್ರದಲ್ಲಿ ಅಂದರೆ ಕತೆ ಸಾಗ್ತಾ ಸಾಗ್ತಾ ಇಬ್ಬರು ಬದ್ಧ ವೈರಿಗಳಾಗಿ ಇಡೀ ಒಂದು ಖಾನ್ಸಾರ ಕಥೆನೇ ಬದಲಾಗ್ತಾರೆ. ಅಂದರೆ ಈ ಖಾನ್ಸಾರ ಪ್ರದೇಶವನ್ನೇ ಒಂದು ಕಥೆನೇ ಬದಲು ಮಾಡಿಬಿಡ್ತಾರೆ. ಯಾಕೆ ಹೀಗಾಯ್ತು ಅಂತ ಕೂಡ ನಿಮಗೆ ಗೊತ್ತಾಗಬೇಕಂದ್ರೆ ನೀವು ಸಿನಿಮಾ ನೋಡಿದಾಗ ಈ ಕತೆ ಗೊತ್ತಾಗುತ್ತೆ. ಹಾಗೆ ಈ ಸಿನಿಮಾದ ಈ ಕಾ Salaar ಸಿನಿಮಾವನ್ನು ತುಂಬ ಜನ ಈ ಉಗ್ರಂ ರೀಮೇಕ್ ಅಂತಿದ್ರು. ಉಗ್ರಂ ಸಿನಿಮಾವನ್ನು ಇಟ್ಕೊಂಡು ಮತ್ತೆ ಇದನ್ನು ಕಂಟಿನ್ಯೂ ಮಾಡಿದ್ದಾರೆ. ಇಲ್ಲ ಉಗ್ರಂ ಸಿನಿಮಾವನ್ನು ತಗೊಂಡು ಉಪ್ಪು ಖಾರ ಹಚ್ಚಿ ಮತ್ತೆ ಮಸಾಲೆ ಹಾಕಿ ಒಂದು ಸ್ಟೋರಿ ಚಲೋತ್ನೆ ಸ್ವಲ್ಪ ಡ್ರ್ಯಾಗಾಗಿ ಬಿಲ್ಡ್ ಮಾಡಿಕೊಂಡು ಸಿನಿಮಾ ಮಾಡಿದ್ದಾರೆ ಅಂತ ಹೇಳ್ತಿದ್ರು. ಆದರೆ ಏನೇ ಇರ್ಬೋದು, ಆದರೆ ಸಿನಿಮಾ ಮಾತ್ರ ನೋಡುವಾಗ ಮಸ್ತ್ ಅನಿಸುತ್ತೆ. ಥಿಯೇಟ್ರದಲ್ಲಿ ಕುಂತು ಈ ರವಿ ಬಸ್ರೂರವರ ಮ್ಯೂಸಿಕ್ ಇರ್ಬೋದು, ಪ್ರಶಾಂತ್ ನೀಲ್ ಅವರ ಡೈರೆಕ್ಷನ್ನು ಮತ್ತು ಈ ಪ್ರಭಾಸ್ ಮತ್ತು ಪೃಥ್ವಿರಾಜ್ ಅವರ ಆ್ಯಕ್ಟಿಂಗ್ ಇರ್ಬೋದು. ಸಿನಿಮಾ ಅಂತೂ ನೀವು ಥಿಯೇಟ್ರಲ್ಲಿ ಕೂತು ನೋಡುವಾಗ ಅಂತೂ ನಷ್ಟ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟೊಂದು ಎಂಜಾಯ್ಮೆಂಟ್ ಆಗಿದೆ. ಆದರೆ ಈ ಸಿನಿಮಾದಲ್ಲಿ ಲವ್ ಸ್ಟೋರಿ ಇಲ್ಲ. ಯಾವ್ಯಾವ ಒಂದು ವಿಷಯಗಳಿದೆ ಅಂದರೆ, ಈ ಕೆ ಜಿ ಎಫ್ ಸಿನಿಮಾದಿತ್ತಲ್ಲ ಮದರ್ ಸೆಂಟಿಮೆಂಟು, ಆ ಥರ ಮದರ್ ಸೆಂಟಿಮೆಂಟ್ ಈ ಸಿನಿಮಾದಲ್ಲಿ ಕೂಡ ಇದೆ. ತುಂಬ ಸರಿ ತೋರಿಸುತ್ತಾರೆ ಈ ಸಿನಿಮಾದಲ್ಲಿ. ಇನ್ನು ಫ್ರೆಂಡ್ಶಿಪ್ ಸ್ಟೋರಿ ಕೂಡ ಇದೆ. ಇಬ್ಬರಿಗೊಬ್ಬರು ಪ್ರಾಣ ಕೊಡುವಂಥ ಸ್ನೇಹಿತರಿರ್ತಾರೆ, ಫ್ರೆಂಡ್ಶಿಪ್ ಸ್ಟೋರಿನಿದೆ. ಆದರೆ ತುಂಬ ಜನರು ಎಕ್ಸ್ಪೆಕ್ಟ್ ಮಾಡ್ತಿರುವಂಥ ಒಂದಿಷ್ಟು ದೃಶ್ಯಗಳೇನಿಲ್ಲ ಅಂದರೆ, ಇದರಲ್ಲಿ ಯಶ್ ಇದ್ದಾರೆ ಅಂತ ತುಂಬ ಒಂದು ಜನ ಅನ್ನೊಂದು ನಿರೀಕ್ಷೆ ಇಟ್ಕೊಂಡಿದ್ರು. ಒಂದು ಹೈಪ್ ಕ್ರಿಯೇಟ್ ಆಗಿತ್ತು ಯಶ್ ಅವರು ಇದ್ದಾರೆ ಅಂತ, ಒಂದು ಸುಲ್ತಾನನಾಗಿ. ಆದರೆ ಇದರಲ್ಲಿ ಯಶ್ ಅವರು ಇಲ್ಲ. ಹಾಗೆ ಇನ್ನೊಂದು ಲವ್ ಸ್ಟೋರಿ ಕೂಡ ಇಲ್ಲ. ಇನ್ನು ಶ್ರುತಿ ಅದು ಶ್ರುತಿ ಹಾಸನ್ ಅವರು ಈ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಕಾಣಿಸಿಕೊಂಡಿದ್ದಾರೆ. ಆದರೆ ಹೀರೋಯಿನ್ ಕ್ಯಾರೆಕ್ಟರ್ಗೆ ಒಂದು ಅಂದರೆ ಈ ಲವ್ ಸ್ಟೋರಿ ಇರೋದಿಲ್ಲ, ಹೀರೋ ಹೀರೋ ಕೂಡ ಏನೂ ಲವ್ ಆಗಲ್ಲ. ಈ ಥರ ಈ ಸಿನಿಮಾದಲ್ಲಿ ಕಥೆ ಇರುವಂಥದ್ದು. ಇನ್ನು ಈ ಸಿನಿಮಾದ ಕಲಾವಿದರ ವಿಚಾರಕ್ಕೆ ಬಂದ್ರಂತೂ ಈ ಮೇ ಮೇನ್ ಲೀಡ್ ರೋಲ್ ಆಗಿ ಪ್ರಭಾಸ್ ಅವರು ಕಾಣಿಸಿದರೆ, ಅವ್ರಿಗೂ ಮತ್ತು ಅವರು ಕೂಡ ತುಂಬ ಒಳ್ಳೆಯ ನಟನೆಯನ್ನು ಈ ಸಿನಿಮಾದಲ್ಲಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಅವರೊಬ್ಬರಲ್ಲ, ಎಲ್ಲ ಈ ಸಿನಿಮಾದಲ್ಲಿ ಪ್ರತಿಯೊಬ್ಬ ಒಂದು ಕಲಾವಿದ ಕೂಡ ತಮ್ಮ ಪರಿಶ್ರಮವನ್ನು ಹಂಡ್ರೆಡ್ ಪರ್ಸೆಂಟ್ ಹಾಕಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಸೆಕೆಂಡ್ ಹೀರೋ ಅಂದರೆ ಈ ಪ್ರಭಾಸ್ ಅವರ ಸ್ನೇಹಿತರಾಗಿರ್ತಾರ ಪೃಥ್ವಿರಾಜ್ ಸುಮುಖ ಸುಕುಮಾರನ್ ಕೂಡ ಒಳ್ಳೆಯ ಒಳ್ಳೆಯ ಆ್ಯಕ್ಟಿಂಗನ್ನು ಕೂಡ ಮಾಡಿದರೆ. ಅವರು ಅವರಲ್ಲಿ ಕೂಡ ಇನ್ನೂ ಏನೂ ಆ್ಯಕ್ಟಿಂಗ್ ಬೇಕು ಅಂತ ಕೂಡ ಅನ್ನಿಸ್ತಾರಲ್ಲ, ಆ ಥರ ಪರ್ಫಾರ್ಮೆನ್ಸ್ ಮಾಡಿದ್ದು. ಇನ್ನು ಕೆ ಜಿ ಎಫ್ದಲ್ಲಿ ಗರುಡ ಇದ್ರಲ್ಲ, ಅವರು ಕೂಡ ಈ ಸಿನಿಮಾದಲ್ಲಿದ್ದಾರೆ. ಮತ್ತು ನಮ್ಮ ಕನ್ನಡದ ಒಂದು ಈ ಸಿನಿಮಾದಲ್ಲಿ ಮೇನ್ ಮೇನ್ ಆಗಂತೂ ಒಂದು ನೂರಕ್ಕೆ ಒಂದು forty fifty fifty sixty percent ಜನರು ನಮ್ಮ ಕನ್ನಡದವ್ರು ಇದ್ದಾರೆ ಅಂತ ಹೇಳ್ಬೋದು. ನಮ್ಮ ನಿರ್ಮಾಣ ಸಂಸ್ಥೆ ಕೂಡ ಕನ್ನಡದವರು, ಡೈರೆಕ್ಟರ್ ಕೂಡ ಕನ್ನಡದವರು. ಇನ್ನು ನಮ್ಮ ಉತ್ತರ ಕನ್ನಡದ ಪ್ರತಿಭೆ ಪ್ರತಿಭೆ ನವೀನ್ ಶಂಕರ್ ಕೂಡ ಈ ಸಿನಿಮಾದಲ್ಲಿ ಒಂದು ವಿಲನ್ ಆಗಿರುವಂಥದ್ದು. ಆದರೆ ಈ ಪಾರ್ಟ್ ಒನ್ನಲ್ಲಿ ಕೂಡ ಅವರೊಂದು ಅಷ್ಟೊಂದು ಏನು ಫೈಟಿಂಗ್ ಗೀಟಿಂಗ್ ಏನು ಮಾಡಿಲ್ಲ, ಒಂದು ಅಖಾಡಕ್ಕಂತ ಇಳೀಲಿಲ್ಲ. ಇನ್ನು ಪಾರ್ಟ್ ಟು ಬರ್ತಲ್ಲ, ಅದರಲ್ಲಿ ಕೂಡ ಅಖಾಡಕ್ಕೆ ಇಳಿಬೋದು ಅಂತ ಹೇಳ್ಬೋದು. ಇನ್ನು ಫೈಟಿಂಗ್ ಸೀನ್ ಆಗಿರ್ಬೋದು, ಇಲ್ಲ ಪ್ರಶಾಂತ್ ನೀಲ್ ಅವರು ತೋರಿಸಿರುವಂಥ ಒಂದು ಕಾನ್ಸರ ಸಾಮ್ರಾಜ್ಯ ಇರ್ಬೋದು, ಅಲ್ಲಿ ಒಂದು ಕಾನ್ಸರನ್ನು ಜಗತ್ತನ್ನು ಹೇಗೆ ಕಟ್ಟಿಕೊಡ್ತಾರೆ, ಇದು ಒಂದು ಬರೀ ಕಲ್ಪನೆ ಜಗತ್ತು ಅಷ್ಟೇ ಸಿನಿಮಾ ನೋಡುವಾಗ. ಆದರೆ ಒಂದು ಈ ಸಿನಿಮಾ ಸೆಟ್ ವರ್ಕ್ ಆಗಿರ್ಬೋದು, ಆ ಸಿನಿಮಾದಲ್ಲಿ ಕಾಣಿಸ್ತಾ ಇರುವಂಥ ಪ್ರತಿಯೊಂದು ಕೂಡ ಹೌದು, ಇದು ನಿಜವಾಗಲೂ ಕಾನ್ಸರ ಒಂದು ಒಂದು ಪ್ರಪಂಚ ಇತ್ತು ಆಗಿನ ಆಗಿನ ಕಾಲದಲ್ಲಿ ಅಂತ ಅನ್ಕೋಬೋದು. ಆ ರೀತಿ ಒಂದು ಕರೆಕ್ಟಾಗಿ ಆ ಸೆಟ್ ವರ್ಕನ್ನು ಮಾಡಿ ಒಂದು ಒಂದು ಪ್ರಪಂಚವನ್ನೇ ಸೃಷ್ಟಿ ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಪ್ರಶಾಂತ್ ನೀಲ್ ಅವರು. ಹಾಗೂ ಫೈಟಿಂಗ್ ಸೀನ್ಗಳಂತೂ ಮಸ್ತಾಗಿತ್ತು. ಇನ್ನು ಫೈಟಿಂಗ್ ಸೀನ್ ಯಾರ್ಯಾರು ಇಷ್ಟಪಡ್ತಾರೋ ಅದರಲ್ಲಿ ಪ್ರಭಾಸ್ ಅವರ ಫ್ಯಾನ್ಸ್ ಇರ್ಬೋದು. ಇನ್ನು ಥಿಯೇಟರ್ನಲ್ಲಂತೂ ಪ್ರಭಾಸ್ ಅವರ ಫ್ಯಾನ್ಸು ತುಂಬ ಕೂಕೆ ಹೊಡಿದು, ಸಿಳ್ಳೆ ಹೊಡಿದು ತುಂಬ ಕಿರ್ಚಾಟ ಮಾಡ್ತಾಯಿದ್ರು ಅವರನ್ನು ನೋಡಿ. ಅವರು ಪ್ರತಿ ಸಲ ಫೈಟ್ ಮಾಡುವಾಗ ಅವರು ಒಂದು ಖಡಕ್ ಲುಕ್ ತೋರಿಸುವಾಗ. ಇನ್ನು ಶ್ರುತಿ ಹಾಸನ್ ಅವರ ಆ್ಯಕ್ಟಿಂಗ್ ಕೂಡ ಅಷ್ಟೊಂದು ಪಾತ್ರಕ್ಕೆ ಅಷ್ಟೊಂದು ಏನು ಇರಲಿಲ್ಲ. ಆದರೆ ಇಷ್ಟು ಕೆ ಜಿ ಎಫ್ ಸಿನಿಮಾದಲ್ಲಿ ಅನಂತ್ ನಾಗ್ ಅವರು ಮತ್ತು ಪ್ರಕಾಶ್ ರೈ ಅವರು ಹೇಗೆ ಕಥೆಯನ್ನು ಹೇಳ್ತಾ ಇರ್ತಾರಲ್ಲ, ಆ ರೀತಿ ಇಲ್ಲೊಬ್ಬ ಇಲ್ಲೊಬ್ಬ ವ್ಯಕ್ತಿ ಕೂಡ ಶ್ರುತಿ ಹಾಸನ್ ಅವ್ರಿಗೆ ಹಾಗೆ ಪ್ರಭಾಸ್ ಅವರ ಏನು ಏನು ಕಾನ್ಸರ್ ಕಥೆ ಇತ್ತಲ್ಲ ಅದನ್ನು ಹೇಳ್ತಾ ಇರುವಂಥದ್ದು ಈ ಸಿನಿಮಾದಲ್ಲಿ. ಇನ್ನು ಈ ಸಿನಿಮಾದ ಮೇಲೆ ಯಾವ್ಯಾವ ನಿರೀಕ್ಷೆಗಳು ಇರಬಾರ್ದು ಅಂದರೆ, ಈ ಸಿನಿಮಾದಲ್ಲಿ ಯಶ್ ಇರ್ತಾರೆ ಅಂತ ತುಂಬ ಒಂದು ಹೈಪ್ ಕ್ರಿಯೇಟ್ ಆಗಿತ್ತು. ಯಶ್ ಅವರು ಈ ಸಿನಿಮಾದಲ್ಲಿ ಇಲ್ಲ. ಏನು ಇದರಲ್ಲಿ ಲವ್ ಸ್ಟೋರಿ ಇರ್ಬೋದು ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ. ಇದರಲ್ಲಿ ಲವ್ ಸ್ಟೋರಿ ಕೂಡ ಒಂದು ಪ್ರಾಮುಖ್ಯತೆ ಇಲ್ಲ ಅಂತ ಅಂದ್ಕೊಳ್ತೀನಿ. ಇನ್ನು ಈ ಉಗ್ರಂ ಸಿನಿಮಾದ ರೀಮೇಕು ಇಲ್ಲ ಉಗ್ರಂ ಸಿನಿಮಾದ ಪಾರ್ಟ್ ಟು ಹೀಗೆ ಅಂದ್ಕೊಂಡಿದ್ರಲ್ಲ, K G F three part three ಇದೊಂಥರ ಡಿಫ್ರೆಂಟಾಗಿ ತೋರಿಸಿದರೆ ಪ್ರಶಾಂತ್ ನೀಲ್ ಅವರು ಅಂತ ಹೇಳಿದ್ರು. ಆದರೆ ಇವ್ಯಾವಕ್ಕೂ ಕೂಡ ಸಿನಿಮಾದಲ್ಲಿ ಜಾಗ ಇರಲಿಲ್ಲ. ಒಟ್ಟಾರೆ ಸಿನಿಮಾ ಮಾತ್ರ ಚೆನ್ನಾಗಿತ್ತು. ನೀವು ಉಗ್ರಂ ಆದರೂ ಆಗಿರಲಿ, ಉಗ್ರಂ ರೀಮೇಕ್ ಆದರೂ ಆಗಿರಲಿ, ಅಥವಾ ಅದೇ ಬೇರೆ ಇದೇ ಬೇರೆ ಆಗಿರಲಿ, ಒಟ್ಟು ನಾವು ಸಿನಿಮಾವನ್ನು ಇಷ್ಟಪಡ್ತೀವಿ, ಒಂದು ಎಂಜಾಯ್ಮೆಂಟನ್ನು ಮಾಡ್ತೀವಿ. ವೀಕೆಂಡ್ ಬರ್ತಿದೆ, ಅದರ ಕ್ರಿಸ್ಮಸ್ ಬರ್ತಾಯಿದೆ, ಒಟ್ಟಿನಲ್ಲಿ ನಮಗೆ ಎಂಜಾಯ್ ಮಾಡಬೇಕು. ಒಂದು ಒಟ್ಟಿನಲ್ಲಿ ಒಂದು ಸಿನಿಮಾವನ್ನು ನೋಡಿ ನಾವು ಸ್ವಲ್ಪ ಸಂತೃಪ್ತರಾಗಬೇಕಂತ ಅಂದ್ಕೊಂಡ್ರೆ ಈ ಸಿನಿಮಾವನ್ನು ತಪ್ಪದೇ ನೀವು ನೋಡ್ಬೋದು. ನಿಮಗೆಲ್ಲೂ ಕೂಡ ಬೋರ್ ಅನ್ಸಲ್ಲ. ಇನ್ನು ಪಾರ್ಟ್ ಒನ್ ಮಾತ್ರ ಅಲ್ಲಲ್ಲಿ ಸ್ವಲ್ಪ ಸಿಂಕ್ ಆಗದೇ ಇರ್ಬೋದು, ನಿಮ್ಗೆ ಆ ಕಥೆಯನ್ನೇ ನೆರೇಟ್ ಮಾಡೋದಿರೋ ಆಗಿರ್ಬೋದು, ಆ ಸೀನ್ಗಳನ್ನು ಅದು ಪಟ್ ಪಟ್ ಅಂತ ತೋರಿಸೋದ್ರಾಗಿರ್ಬೋದು. ಆದರೆ ಸೆಕೆಂಡ್ ಪಾರ್ಟ್ ಅದು ಇಂಟರ್ವಲ್ ಆದಮೇಲಂತೂ ಎರಡನೇ ಪಾರ್ಟ್ ಸ್ಟಾರ್ಟ್ ಆಗುತ್ತಲ್ಲ, ಆದರೆ ಎಲ್ಲ ಪ್ರಶ್ನೆಗಳು ಕೂಡ ಉತ್ತರ ಸಿಗ್ತಾ ಸಿಗ್ತಾ ಹೋಗುತ್ತೆ. ಇನ್ನೇನು ಸ್ಟೋರಿ ಮುಗಿತಾ ಬಂದಾಗ ಇನ್ನು ಇಂಟ್ರೆಸ್ಟ್ ತುಂಬ ನಮ್ಮನ್ನು ಒಳಗಡೆ ಸಿನಿಮಾ ಲೋಕದಲ್ಲಿ ಕರ್ಕೊಂಡು ಹೋಗೋ ಹೊತ್ತಿಗೆ ಸಿನಿಮಾ ಎಂಡ್ ಆಗಿಬಿಡುತ್ತೆ. ಅದೊಂದು ಸ್ವಲ್ಪ ಅಲ್ಲೇ ಒಂದು ಸ್ವಲ್ಪ ಬೇಸರ ಆಗಿತ್ತು. ಅಂದರೆ ಪಾರ್ಟ್ ಟೂ ಅಂದರೆ Salaar ಇದು ಕೇಸ್ ಫೈರ್ ಅವನ್ನೆಲ್ಲ ಮುಂದಿನ ಪಾರ್ಟ್ ಟೂ ಬಂದಾಗ ಸ್ವಲ್ಪ ನಿರೀಕ್ಷೆಗಳು ಜಾಸ್ತಿ ಇರಲಿ ಅಂತ ಈ ರೀತಿ ಮಾಡಿದರೆ ಒಟ್ಟಿನಲ್ಲಿ ಎಂಜಾಯ್ಮೆಂಟ್ ಅಂತೂ ಮಾಡ್ಬೋದು. ಇನ್ನು ಕೆ ಜಿ ಎಫ್ ಥರ ಇರ್ತದೆ, ಕೆ ಜಿ ಎಫ್ ಥರ ಇರಬೇಕು, ಉಗ್ರ ಉಗ್ರಂ ಥರ ಹೀಗಿದೆ ಆಗಿದೆ ಅಂತ ಒಂದಿಷ್ಟು ನಿರೀಕ್ಷೆಗಳಿದ್ದರೆ, ಯಶ್ ಅವರು ಇದ್ದರೆ ಆ ಥರ ಇದ್ದು ಈ ಥರ ಇದ್ದರೆ ನಿಮ್ಮ ಮಂಡೀಲಿ ಏನಿರುತ್ತಲ್ಲ ಇವರ ನಿರೀಕ್ಷೆಗಳನ್ನೆಲ್ಲ ಬಿಟ್ಟುಕೊಂಡು ಸಿನಿಮಾ ಒಳಗೆ ನೋಡೋ ಒಂದು ಒಂದು ಮೂರು ಅವರ್ ಇದೆ ಈ ಸಿನಿಮಾ. ನಾರ್ಮಲಾಗಿ ಎಲ್ಲ ಸಿನಿಮಾಗಳು ಕೂಡ ಎರಡರಿಂದ ಎರಡೂವರೆ ಅವರ ಇಷ್ಟರಲ್ಲಿರುತ್ತೆ. ಆದರೆ ಈ ಸಿನಿಮಾ ಒಂದು ಕಂಪ್ಲೀಟ್ ಮೂರು ಗಂಟೆ ಇರುವಂಥದ್ದು.
ನಿಮ್ಮ ತಲೆಯಿರುವಂಥ ಒಂದಿಷ್ಟು ಯೋಚನೆಗಳನ್ನು, ಪ್ರಶ್ನೆಗಳನ್ನು ಬಿಟ್ಟು ನೀವು ಸಿನಿಮಾ ನೋಡಿದರೆ ಖಂಡಿತ ಕೂಡ ನಿಮಗೆ ಸಿನಿಮಾ ಬೋರ್ ಆಗಲ್ಲ, ಎಂಜಾಯ್ಮೆಂಟ್ ಮಾಡ್ಬೋದು. ಇನ್ನು ಈ ಸಿನಿಮಾದ ಭಾಷೆ ವಿಚಾರಕ್ಕೆ ಬಂದರೆ ಜಾಸ್ತಿ ಕನ್ನಡ ಶೋಗಳು ಕೂಡ ಅಷ್ಟೊಂದು ಎಲ್ಲಿ ಯಾವ ಯಾವ ಪ್ರದೇಶದಲ್ಲಿ ಕೂಡ ಇಲ್ಲ, ಬರೀ ತೆಲುಗುದಲ್ಲಿ, ಹಿಂದಿಯಲ್ಲಿದೆ. ಆಲ್ಮೋಸ್ಟ್ ಎಲ್ಲ ಕಡೆ ಕೂಡ ತೆಲುಗು ಭಾಷೆಯಲ್ಲಿ ಸಿನಿಮಾ ರಿಲೀಸ್ ಆಗಿರುವಂಥದ್ದು. ಕನ್ನಡಕ್ಕೆ ಅಷ್ಟೊಂದು ಶೋಗಳು ಯಾಕೆ ಸಿಕ್ಕಿಲ್ಲೋ ಅಥವಾ ಈ ಥಿಯೇಟ್ರ್ ಮಾಲೀಕರನ್ನೇ ತೊಗೊಂಡಿಲ್ಲೋ ಅದಂತ ಬೇರೆ ಗೊತ್ತಾಗ್ತಾ ಯಾರಿಗೂ. ಇನ್ನು ಪಿ we are ವಿಚಾರ ಕೂಡ ಒಂದು ವಿಚಾರ ತುಂಬ ನಿನ್ನೆ ಒಂದು ಒಂದು ಹವಾ ಕ್ರಿಯೇಟ್ ಇತ್ತಲ್ಲ, ಒಂದು ವೈರಲ್ ಆಗಿತ್ತು. ಏನಂದ್ರೆ ಸಿನಿಮಾವನ್ನು ಈ ಪಿ we ಆರು, ಐಮ್ಯಾಕ್ಸು ಈ ಥರ ಇರುತ್ತಲ್ಲ, ಈ ಮಲ್ಟಿಪ್ಲೆಕ್ಸ್ಗಳಿಗೆ ಸಿನಿಮಾವನ್ನು ಕೊಡಲ್ಲ ಅಂತ ಹೇಳಿದ್ರೆ, ಯಾಕಂದರೆ ಈ ಡಂಕಿಗೆ ಐವತ್ತು ಪರ್ಸೆಂಟೇಜು ಮತ್ತು ಸಲಾರ್ಗೆ ಐವತ್ತು ಪರ್ಸೆಂಟೇಜ್ ಕೊಡ್ತೀವಿ ಅಂತೇಳಿ ಬರೀ ಡಂಕಿಗೆ ಒಂದು ಜಾಸ್ತಿ ಒಂದು ಸ್ಕ್ರೀನ್ಗಳನ್ನು ಕೊಟ್ಟು ಮೋಸ ಮಾಡಿರೋಂಥ ಒಂದು ಕಾರಣಕ್ಕೆ ನಮ್ಮ ಹೊಂಬಾಳೆ ಸಂಸ್ಥೆಯವರು ಅವರಿಗೆ ನಿಮ್ಮ ಸಿನಿಮಾವನ್ನು ಮಾರಾಟ ಮಾಡಲ್ಲ ಅಂದರೆ ನಿಮ್ಮ ಸಿನಿಮಾಗಳನ್ನು ತೋರಿಸಲ್ಲ ಅಂತ ಹೇಳಿದರು. ಅದೇನಾಗಿದೆ ಗೊತ್ತಿಲ್ಲ, ಆದರೆ ಸಿನಿಮಾ ಮಾತ್ರ ಎಲ್ಲೂ ಕೂಡ ನಿಮ್ಮನ್ನು ಬೋರ್ ಹೊಡ್ಸಲ್ಲ. ಯಾಕಾರ ತೊಗೊಂಡು ಬಂದ್ವಿ ಟಿಕೆಟ್ನ, ದುಡ್ಡು ಹಾಳು ಮಾಡಿ ಟೈಮ್ ವೇಸ್ಟ್ ಮಾಡ್ಕೊಂಡು ಅಂತ ಎಲ್ಲಿ ಕೂಡ ಅನಿಸಲ್ಲ. ಮತ್ತು ಇಂಟರ್ವ್ಯೂಲ್ ಆದಮೇಲೆ ಅಂತೂ ನಿಮ್ಮನ್ನು ನಾನು ಹೊರಗಡೆ ಬರೋಕ್ಕೆ ಬಿಡೋಲ್ಲ. ಸಿನಿಮಾ ಸಿನಿಮಾ ಜಗತ್ತಿನೊಳಗೆ ನಿಮ್ಮನ್ನು ಕರ್ಕೊಂಡು ಹೋಗೋದಂತೂ ಗ್ಯಾರಂಟಿ. ಇದು ಒಂಥರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಸಿನಿಮಾ ನೀವು ನೋಡಿ ಎಂಜಾಯ್ಮೆಂಟ್ ಮಾಡ್ಬೋದು ಅಂತ ಒಂದು ಸಿನಿಮಾ ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋದಲ್ಲಿ ನಾನು ಮಾತನಾಡಿದರೆ ಅಥವಾ ಓವರಾಗಿ ಮಾತನಾಡಿದರೆ ಇಲ್ಲ ಒಂದು ನಿಮ್ಮ ನಿರೀಕ್ಷೆಗಳಿಗಿಂತ ಹೆಚ್ಚು ನಾನು ಪದಗಳನ್ನು ಸೇರಿಸಿ ಮಾತನಾಡಿದರೆ ಕ್ಷಮೆ ಇರಲಿ. ಒಟ್ಟು ನಾನು ನನಗಾಗಿರುವಂಥ ಎಕ್ಸ್ಪೀರಿಯನ್ಸ್ಗಳನ್ನು ಈ ವಿಡಿಯೋದಲ್ಲಿ ಹೇಳ್ಕೊಂಡಿದ್ದೀನಿ. ಮತ್ತೊಂದು ಕಂಟೆಂಟಲ್ಲಿ ಸಿಗ್ತೀನಿ. ನಮಸ್ಕಾರ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಕೊನೆಯಲ್ಲಿ ಇಲ್ಲಿ ಕೊನೆ ತನಕ ವಿಡಿಯೋ ಯಾರೆಲ್ಲ ನೋಡಿದ್ರೆ ಅವರೆಲ್ಲ ಧನ್ಯವಾದಗಳು. ಹಾಗೆ ಈ ವಿಡಿಯೋದ ಬಗ್ಗೆ ಅಂದರೆ ನಾನು ಮಾತನಾಡಿದ್ರ ಬಗ್ಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ತಿಳಿಸಿ, ಚಾನಲ್ನ ಸಪೋರ್ಟ್ ಮಾಡಿ. ನಮಸ್ಕಾರ.